ಪ್ರಿಯ ವೀಕ್ಷಕರೇ, C nine Kannada ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಸುಮಾ ಪಾಟೀಲ್.
ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಲೋಕಸಭಾ ಚುನಾವಣೆ ಸಮಯದಲ್ಲಿ ನಮ್ಮ ವಾಹನಗಳನ್ನು ಬಾಡಿಗೆ ಪಡೆದುಕೊಂಡು ವಾಹನಗಳ ಹಣ ಬಿಡುಗಡೆ ಮಾಡಬೇಕೆಂದು ಮನವಿ. ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ದಂಡಾಧಿಕಾರಿಗಳಿಗೆ ಆರ್ಟಿಒ ಅಧಿಕಾರಿ ನಮ್ಮ ವಾಹನ ತಡೆದು ಆರ್ಟಿಒ ಅಧಿಕಾರಿ ತಾಲೂಕು ದಂಡಾಧಿಕಾರಿಗಳಿಗೆ ಚುನಾವಣೆ ಪ್ರಯುಕ್ತ ಒಪ್ಪಿಸಿದ್ದಾರೆ. ಆದರೆ ತಾಲೂಕು ದಂಡಾಧಿಕಾರಿ ವಾಹನಗಳನ್ನು ಚುನಾವಣೆಯ ಬಾಡಿಗೆ ರೂಪದಲ್ಲಿ ಪಡೆದುಕೊಂಡು ಪ್ರತಿದಿನದಂತೆ ಮೂರು ಸಾವಿರದ ಎಂಟುನೂರ ಬಾಡಿಗೆ ನೀಡುತ್ತೇವೆ ಎಂದು ಮೂರು ದಿವಸ ವಾಹನವನ್ನು ಚುನಾವಣೆಯಲ್ಲಿ ಬಳಸಿಕೊಂಡು ನಮ್ಮ ವಾಹನಕ್ಕೆ ಬಾಡಿಗೆ ನೀಡುತ್ತಿಲ್ಲ ನೀಡುತ್ತಾ ಇಲ್ಲ ಎಂದು ಕಲಬುರಗಿ ಜಿಲ್ಲಾ ದಂಡಾಧಿಕಾರಿಗಳಿಗೆ ಕರ್ನಾಟಕ ಚಾಲಕರ ಒಕ್ಕೂಟ ಸಂಘದ ಜಗನ್ನಾಥ್ ಕಾಶಿ ಅವರ ನೇತೃತ್ವದಲ್ಲಿ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಭಾಗವಹಿಸಿರುವವರು ಕರ್ನಾಟಕ ಚಾಲಕರ ಒಕ್ಕೂಟ ಸಂಘದ ಜಿಲ್ಲಾಧ್ಯಕ್ಷರಾದ ರಾಜ್ಕುಮಾರ್ ರೆಡ್ಡಿ, ಉಮೇಶ್, ಪ್ರಕಾಶ್, ಮಲ್ಲಿಕಾರ್ಜುನ್, ಖಲೀಲ್, ಅಕ್ಷಯ್ ಮೇಲೆ ಅನೇಕ ಕಾರ್ಯಕರ್ತರು ಭಾಗವಹಿಸಿದ್ದಾರೆ. ವರದಿಗಾರರು ಚಂದ್ರಶೇಖರ್ ಚಿತ್ತಾಪುರ್.
ಸರ್, ಏನ್ರಿ ನಿಮ್ಮ ಹೆಸರು?
ನನ್ನ ಹೆಸರು ರುಕ್ಮಣ ರೆಡ್ಡಿ, ಕ ಕಲಬುರಗಿ ಜಿಲ್ಲಾಧ್ಯಕ್ಷ, ಕರ್ನಾಟಕ ಚಾಲಕರ ಒಕ್ಕೂಟ ಸರ್.
ಏನು ವಿಷಯ ಹೇಳ್ರಿ.
ವಿಷಯ ಏನಂದ್ರೆ ಸರ್, ಲೋಕಸಭೆ ಚುನಾವಣೆದಾಗ ನಮ್ಮ ಚಿತ್ತಾಪುರ ತಾಲೂಕು ಗಾಡಿಗಳು ಆಟೋ ಕಡೆಯಿಂದ ತ ತಹಸೀಲ್ದಾರಿಗೆ ಸೀಸ್ ಮಾಡಿ ಕೊಟ್ಟಿರು ಎಲೆಕ್ಷನ್ ಡ್ಯೂಟಿ ಸಲೇಕ. ಇಲ್ಲಿವರೆ ತನಕ ಎಂಟನೇ ತಿಂಗಳು, ನಾಲ್ಕು ತಿಂಗಳೈತಿ, ಇಲ್ಲಿ ತನಕ ಅದ್ರದ್ದು ಏನೋ ಹಣ ಇವತ್ತಿಗೆ ಬಜೆಟ್ ಇಲ್ಲ, ಅದಿಲ್ಲ ಅಂತೇಳಿ ರೀಸನ್ ಹೇಳುತ್ತಾರ ಚಿತ್ತಾಪುರ ತಹಸೀಲ್ದಾರ್ ರೀ. ಅದಕ್ಕೆ
ಅಂದ್ರೆ ನಿಮ್ಮ ಪ್ರಕಾರ ಆರ್ ಟಿ ಒ ಏನಪ್ಪ ಅಂದ್ರೆ ಎಲೆಕ್ಷನ್ ಡ್ಯೂಟಿಗೆ ಹಾಕಿದ್ರು, ತಹಸೀಲ್ದಾರ್ಗೆ ಹ್ಯಾಂಡ್ ಓವರ್ ಮಾಡಿದ್ರು ಗಾಡಿ.
ಎಲೆಕ್ಷನ್ ಡ್ಯೂಟಿ ಹಾಕ್ಯಾರ ಸರ್, ಹ್ಯಾಂಡ್ ಓವರ್ ಮಾಡ್ಯಾರ ಸರ್.
ಹಾಂ ರೀ.
ಹ್ಯಾಂಡ್ ಓವರ್ ಮಾಡ್ಯಾರ ರೀ. ಈಗ ತಹಸೀಲ್ದಾರ್ಗೆ ಹೋಗಿ ನಾವು ಅಮೌಂಟ್ ಕೇಳ್ಬೇಕಲ್ಲ ಸರ್, ಒಂದು ದಿನಕ್ಕೆ ಮೂರು ಸಾವಿರದ ಎಂಟುನೂರು ರೂಪಾಯಿ ಬಾಡಿಗೆ ಹೇಳ್ಯಾರ ರೀ.
ಹಾಂ ರೀ. ಹಾಂ ರೀ.
ಇಲ್ಲಿವರೆ ತನಕ ಈಗ ನಾಲ್ಕು ತಿಂಗಳಾಯ್ತು, ಬಾಡಿಗೆ ಇಲ್ಲ.
ಈಗ ಏನು ಹೇಳತ್ತಾರೆ ತಹಸೀಲ್ದಾರ್ ಅವರು?
ಈ ತಹಸೀಲ್ದಾರ್ ಬಜೆಟ್ ಇಲ್ಲ ಅಂತ ಹೇಳುತ್ತಾರೆ ಸರ್. ಅದಕ್ಕೆ ಡಿ ಸಿಗೆ ಒಂದು ಮನವಿ ಕೊಡ್ಲಾಕ ಬಂದೀವಿ. ಈಗ ಈ ಡಿ ಸಿ ಏನು ಇದಕ್ಕೆ ನಮ್ಗೆ ಇಲ್ಲಿವರೆ ತನಕ ಏನ್ರ ನಮ್ಗೆ ಇದು ಸರ್ಕಾರ ಕೊಟ್ಟು ಏನ್ರ ಅಮೌಂಟ್ ನಮ್ಗೆ ಹಾಕಿದ್ರ ಅಂದ್ರೆ ಇಲ್ಲಿಗೆ ಕೈ ಬಿಡ್ತೀವಿ ಸರ್. ಇಲ್ಲಾಕಂದ್ರೆ ಎಲ್ಲ ತಾಲೂಕಾದವ್ರು ಕರ್ಸಿ ಮು- ಜಿಲ್ಲಾಧಿಕಾರಿಗೆ ಮುತ್ತಿಗೆ ಹಾಕೋ ಕೆಲಸ ಮುಂದಿನ ಮುಂದಿನ ನಿರ್ಮಾಣ ನಾವು ಮಾಡ್ಬೇಕಾಗ್ತದೆ ಸರ್.
ಈಗ ಸ ಸೌಜನ್ಯಕ್ಕಾದ್ರೂ ಏನಾದರೂ ಹೇಳಿದಾರ ಡಿ ಸಿ ಅವರು?
ಸೌಜನ್ಯ ಈಗ ಏನಿಲ್ಲ, ಬಜೆಟ್ ಇಲ್ಲ, ಈ ಸರಿ ಏನ್ರ ಮಾಡಿ ಇದು ಮಾಡ್ತೀವಿ ಅಂತ ಹೇಳ್ಯಾರ ಸರ್.
ಹಾಂ ರೀ.
ಮತ್ತು ಈಗಿನ ಈಗ ನಾವೊಂದು ಹತ್ತು ದಿನ ಕ- ಕಾಲಾವಕಾಶ ಕೊಡ್ತೀವಿ ಸರ್ ಜಿಲ್ಲಾಧಿಕಾರಿ ಮುಖಾಂತರ ಸರ್ಕಾರಕ್ಕೆ.
ಹಾಂ ರೀ. ಹಾಂ ರೀ.
ನಾವು ಈಗ ಕೊಟ್ಟರೆ ಗುಣ ಕೊಡ್ಲಿಕ್ಕಂದ್ರೆ ನಾವೇನೋ ಮುಂದಿನ ದಿನಮಾನದಾಗ ಏನಾದ್ರು ಸರ ನಾವು ಉಗ್ರ ಹೋರಾಟ ಮಾಡಿ ಜಿಲ್ಲಾಧಿಕಾರಿಗೆ ಮುತ್ತಿಗೆ ಹಾಕೋ ಕೆಲಸ.
ನಮಸ್ಕಾರ, ನಾನು ಜಗನ್ನಾಥ್ ಕಾಶಿ, ಚಿತ್ತಾಪುರ್ ತಾಲೂಕು ಅಧ್ಯಕ್ಷರು ಸರ್. ಈಗ ನಮ್ಮ ಈಗ ತಾನೇ ನಮ್ಮ ಜಿಲ್ಲಾಧ್ಯಕ್ಷರು ಹೇಳಿದರು. ಪ್ರಾಬ್ಲಮ್ ಏನಂದರೆ ಸರ್, ನಾವು ಎಲೆಕ್ಷನ್ ಅಲ್ಲಿ ಇಪ್ಪತ್ನಾಲ್ಕು ಗಾಡಿ ಕೊಟ್ಟಿದ್ದೆವು. ಪರ್ ಡೇ ಸರ್ ಮೂರು ಸಾವಿರದ ಎಂಟುನೂರು ರೂಪಾಯಿ ಬಾಡಿಗೆ ಅಂತ ಕೊಟ್ಟಿದ್ದಾರೆ ಸರ್. ಮೂರು ದಿನ ಬಾಡಿಗೆ ಇದೆ. ಹಾಗಾಗಿ ನಮ್ಮ ತಹಶೀಲ್ದಾರಿಗೆ ನಾವು ನಾಲ್ಕೈದು ಸರಿ ಹೋದಾಗ ಅವ್ರು ಕೇಳಿದಾಗ, ಸರ್ ಇಲ್ಲ, ಇದು ಬಜೆಟ್ ಇಲ್ಲ, ನೀವು ಹಂಗೆ ನಾಲ್ಕೈದು ಸರಿ ವಾಪಸ್ ಬಂದೀವಿ. ಅಲ್ಲಿಂದ ಅವ್ರಿಗೆ ಮತ್ತೊಂದು ಸರಿ ಹೋದಾಗ ಅವ್ರು ಏನಂದ್ರು, ಸರ್ ಬಜೆಟ್ ಇಲ್ಲ, ನೀವು ಡಿ ಸಿ ಮೇಡಮ್ಗರಿಗೆ ಹೋಗಿ ಭೇಟಿಯಾಗಿ ಅಂದಾಗ ನಾವು ಇಲ್ಲಿ ಭೇಟಿ ಬಂದು ಭೇಟಿಯಾಗಿ ಮನವಿ ಪತ್ರ ಲೆಟ್ರ್ ಕೊಟ್ಟಿವಿ ಸರ್. ಏನಪ್ಪ ಅಂದರೆ ಚಾಲಕರು ಭಾಳಷ್ಟು ಜನ ಭಾಳ, ಯಾಕಂದ್ರೆ ಸರ್ ನಿಮಗೆ ಈಗಾದ್ರೆ ಎಲ್ಲರೂ ಗೊತ್ತಿದೆ ಸರ್, ಆಧಾರ್ ಕಾರ್ಡ್ ಎಲ್ಲ ಬಂದು ಎಲ್ಲ ಸ್ತ್ರೀ ಶಕ್ತಿ ಮಾಡಿ ಬಸ್ಗಳು ಫ್ರೀ ಆದ ಮತ್ತು ಡೀಸೆಲ್ ರೇಟ್ ಜಾಸ್ತಿ ಮಾಡ್ಕೊಂಡು ಎಲ್ಲ ಎಲ್ಲ ನಮ್ಮ ಮಾಲಕರು ಭಾಳ ಪರೇಶಾನ್ ಇದ್ದಾರೆ. ಇನ್ನೊಂದು
ಅಂದ್ರೆ ಡೀಸೆಲ್ ರೇಟ್ ಅದೆಲ್ಲ ಜಾಸ್ತಿ ಆಗ್ಯಸ್ ಏನಂದ್ರೆ ಗಾಡಿಗೆ ಏನದ ಈಗ, ಆ, ಬಾಡಿಗೆ ಬರಲ್ಲಾಗ್ಯಾವ.
ಗಾಡಿ ಏನು ನಡೆಯಲ್ಲ ಸರ್, ಗಾಡಿ ಬಾಡಿಗೆ ಬಾಡಿಗೆ ಬರೋದು. ಇನ್ನೊಂದು ಏನಪ್ಪ ಅಂದರೆ ಗಾಡಿ ಮಾಲಕರು ಏನು ಮಾಡ್ಯಾರ ಸರ್, ಡ್ರೈವರ್ಗೆ ಲೀಸಿಂಗ್ ಲೆಕ್ಕದಾಗ ಕೊಟ್ಟಿದ್ದಾರೆ ಸರ್. ಅವ್ರಿಗೆ ಮಾಲಕರು ಏನಂತಾರೆ, ಅವೆಲ್ಲ ನಮ್ಗೆ ಗೊತ್ತಿಲ್ಲ, ಆ ಪೇಮೆಂಟ್ ತಂದು ಕೊಡು, ಇಲ್ಲಾಂದ್ರೆ ನಿನ್ನ ಪೇಮೆಂಟ್ನಾಗ ನಾನು ಮೂರ್ದು ಕೇಸ್ ನಾನು ನಿಮ್ಮ ಪೇಮೆಂಟ್ ಕೊಡ್ತೀನಿ ಅಂತ ಕೇಸ್ ಅಂತ ಹೇಳುವಂಥ ಮಾಲಕರು ಭಾಳಷ್ಟು ಜನ ಇದೆ ಸರ್.
ಅಂದ್ರೆ ಡ್ರೈವರ್ಗಳು ಪ ಗಾಡಿ ಓನರ್ ಏನಪ್ಪ ಅಂದ್ರೆ ಡ್ರೈವರ್ ಪೇಮೆಂಟ್ದಾಗ ಮುರಿಲತ್.
ಹಾಂ, ಡ್ರೈವರ್ ಪೇಮೆಂಟ್ ಕಟ್ ಮಾಡಕತ್ತಾರಲ್ಲ, ಡ್ರೈವರ್ ಪೇಮೆಂಟ್ ಕಟ್ ಮಾಡಿ ಅವ್ರಿಗೆ ಪೇಮೆಂಟ್ ಕೊಡಕತ್ತಾರ ಸರ್.
ಅಂದ್ರೆ ಈಗ ಡ್ರೈವರ್ಗಳು ಏನು ಮಾಡ್ಬೇಕು ಈಗ ಮುಂದೆ?
ಸರ್ ಏನು ಮಾಡ್ಬೇಕಂದ್ರೆ ಸರ್ ನಿಮಗಾದ್ರೆ ಗೊತ್ತಾ ಸರ್, ಅವ್ರ ಡ್ರೈವರ್ ಬಂತ ಮನಿ ಬಾಡಿಗೆ ಅಲ್ಲಿ ಮತ್ತು ಅವ್ರ ಮಾಲಕರು ಮತ್ತು ಅವ್ರ ಗಾಡಿ ಕಂತ ಅಲ್ಲಿ ಸರ್ ಡ್ರೈವರ್ ಏನು ಮಾಡಿ ಸರ್, ಸಾಲಿ ಫೀಸ್ ಇದೆ ಸರ್, ಬಾಡಿಗೆ ಇದೆ ಸರ್, ಸಿಗದೆ ಸರ್ ಪೇಮೆಂಟ್ ಏನಪ್ಪ ಅಂದ್ರೆ ಹತ್ತು ಸಾವಿರ ರೂಪಾಯಿ ಸಂಬಳ ಕೊಡ್ತಾರೆ.
ಹಾಂ.
ಆ ಸಂಬಳದಲ್ಲಿ ಸರ್ ಮನೆ ಬಾಡಿಗೆ ಕಟ್ಟಬೇಕು, ಸ್ಕೂಲ್ ಫೀಸ್ ಕಟ್ಟಬೇಕು, ಮತ್ತು ಬುಕ್ಸ್ ಅಂತ ಸರ್ ಅವ್ರು ಭಾಳಷ್ಟು ನಮಗೆ ತೊಂದರೆ ಆಗಿದೆ ಸರ್. ಹಾಗಾಗಿ
ಅಂದ್ ಅಂದ್ರೆ ನಿಮ್ಮ ಪ್ರಕಾರ ಡ್ರೈವರ್ ಪೇಮೆಂಟ್ ಬರೋದು ಎಂಟು ಸಾವಿರ ಹತ್ತು ಸಾವಿರ ಪೇಮೆಂಟ್ ಬರ್ತದ.
ಆಚೆ ಸರ್ ಆಚೆ ಎಂಟಿಲ್ಲ ಒಂಬತ್ತಿಲ್ಲ ಹತ್ತು ಸಾವಿರ ಸರ್ ಲಾಸ್ಟ್ ಕೊಡೋದೇ ಸರ್ ಹತ್ತು ಸಾವಿರ ರೂಪಾಯಿ.
ಹಾಂ.
ಒಂದು ಸೀನಿಯರ್ ಡ್ರೈವರ್ ಇದ್ರೆ ಒಂದು ಹತ್ತು ಸಾವಿರ ರೂಪಾಯಿ ಸರ್, ಹೊಸ ಡ್ರೈವರ್ಗಳಿದ್ರೆ ಒಂದು ಎಂಟು ಇಲ್ಲ ಐದು ಸಾವಿರ ರೂಪಾಯಿ ಕೊಡ್ತಾರೆ.
ಅಂದ್ರೆ ಈಗ ಡ್ರೈವರ್ ಪೇಮೆಂಟ್ದಾಗ ಏನದ ಮಾಲಕರು ಮುರಿಲಿ ಹತ್ತಾರ.
ಹಾಂ, ಮಾಲಕರು ಕಟ್ ಅದು ಮಾಲಕರು ಏನು ಸರ್ ಕಟ್ ಮಾಡಿ ಸರ್ ಅವ್ರಿಗೆ ಪೇಮೆಂಟ್ ಕೊಡಕತ್ತಾರೆ. ಪೇಮೆಂಟ್ ಅಂದ್ರೆ ಸರ್ ಈಗ ಬರೋದೇ ಸರ್ ಒಂಬತ್ತು ದಿನಕ್ಕೆ ಅಂದ್ರೆ ಒಂದು ಒಂಬತ್ತು ಸಾವಿರ ರೂಪಾಯಿ ಚಿಲ್ಲರ್ ಬಂದ್ರೆ ಸರ್ ಅವ್ರಿಗೆ ಹತ್ತು ಸಾವಿರ ರೂಪಾಯಿ ಸರ್, ಮತ್ತು ಉಲ್ಟಾ ನಾವೇ ಐದುನೂರು ರೂಪಾಯಿ ಕೊಡ್ಬೇಕು ರೀ ಮಾಲಕರಿಗೆ ಸರ್. ಎಲ್ಲ ನಮ್ಮ ಚಾಲಕರು ಬೀದಿಗೆ ಬಂದು ಬೀಳತ್ತಾರೆ ಸರ್. ಹಾಗಾಗಿ ನಮ್ಮ ದಯಮಾಡಿ ಸರ್ ಇದೊಂದು ನಿಮ್ಮದು ನಮ್ಮದೊಂದು ಮನವಿ, ನಮ್ಮ ಜಿಲ್ಲಾಧಿಕಾರಿಗೆ ಮನವಿ ಲೆಟ್ರ್ ಕೊಟ್ಟಿದ್ದೀವಿ. ಹಾಗೆ ಅಂತಂದರೆ ಮುಂದಿನ ದಿನ ದಿನ ಅಂತ ಬರೋದಲ್ಲಿ ಈ ಸಾರಿ ಮನವಿ ಲೆಟ್ರ್ ಕೊಟ್ಟಿವಿ. ಬರೋಂಥ ದಿನಗಳಲ್ಲಿ ನಮ್ಮ ಜಿಲ್ಲಾಧ್ಯಕ್ಷ ರುಕ್ಮಂಡಿ ಸ ರುಕ್ಮಣಿ ರೆಡ್ಡಿ ಸರ್ ಅವ್ರು ಏನು ಹೇಳಿದ್ದಾರೆ, ದೊಡ್ಡ ಹೋರಾಟ ಮಾಡ್ತೀವಿ ಅಂತ ಅಂತ ಕೇಸ್ ಅಂತ ಹೇಳಿ ಈ ಮುಖಾಂತರ ನಿಮ್ಗೆ ಹೇಳ್ ಹೇಳೋಕ್ಕೆ ಇಷ್ಟಪಡ್ತೀನಿ.